ಹಾಯ್, ಹಲೋ, ನಮಸ್ಕಾರ. ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿರ ಕತೆ ಕೇಳ್ತಾ ಇದ್ದೀರೋ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಪ್ರತಿ ಎಪಿಸೋಡ್ಗೂ ಲೈಕ್ ಕೊಟ್ಟು, ಕಮೆಂಟ್ ಕೊಟ್ಟು, ಶೇರ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ನಿನ್ನ ಜೊತೆಯಲಿ ಕತೆಯ ಮುಂದಿನ ಅಧ್ಯಾಯ ಶುರು ಮಾಡೋಣ.
ಅದು ಕತ್ತಲೆಯ ಕೋಣೆ. C B I officer Karan ಒಳಗೆ ಬರುತ್ತಿದ್ದ ಹಾಗೆ ಅಲ್ಲಿಯ ರೂಮ್ ಲೈಟ್ ಅನ್ನು ಆನ್ ಮಾಡಿದರು ಅವನ ಕೈ ಕೆಳಗೆ ಕೆಲಸ ಮಾಡುವವರು. ಗಂಭೀರವಾಗಿ ನಡೆದುಕೊಂಡು ಒಳಗೆ ಬಂದವನು ಕುರ್ಚಿಯಲ್ಲಿ ಕುಳಿತಿದ್ದ ಆತನ ಕಡೆ ನೋಡಿ, ಏನಾದರೂ ಬಾಯಿ ಬಿಟ್ನಾ? ಕೇಳಿದ ಮತ್ತೊಬ್ಬ ಆಫೀಸರ್ ಬಳಿ. ಇಲ್ಲ ಸರ್, ಎಷ್ಟೊಡೆದರೂ ಬಾಯಿ ಬಿಡ್ತಿಲ್ಲ. ನೀವು ನನ್ನ ಇಲ್ಲೇ ಸಾಯಿಸಿದರೂ ಸರಿ ನಾನು ಮಾತ್ರ ಏನೂ ಹೇಳಲ್ಲ ಅಂತ ಇದ್ದಾನೆ. ಇವನಿಗೆ ಹೊಡೆದು ಬಡೆದು ನಮಗೇ ಕೈ ನೋವು ಬಂತೇ ವಿನಃ ಇವನು ಬಾಯಿ ಬಿಡಲಿಲ್ಲ ಎಂದರು. ಆಗ ಸರಿ ಎನ್ನುವ ಹಾಗೆ ತಲೆಯಾಡಿಸಿ ಅವನ ಎದುರು ಮತ್ತೊಂದು ಚೇರಿನಲ್ಲಿ ಕುಳಿತುಕೊಂಡನು. ಮೈಯಲ್ಲೆಲ್ಲ ಬಾಸುಂಡೆ ಬಂದರೂ ಬಾಯಿ ಬಿಡದೆ ಕುಳಿತಿರುವವನನ್ನು ನೋಡಿ ಹುಬ್ಬೇರಿಸಿದ್ದ. ನೋಡು, ಒಳ್ಳೆ ಮಾತಿಂದ ಕೇಳ್ತಾ ಇದ್ದೀನಿ. I A S officer Jayaprakash ಅವರನ್ನ ಯಾಕೆ ಕೊಂದಿದ್ದು ಹಾಗೂ ಅವರ ಮಗಳು ಸಿರಿಯ ಮೇಲೆ ಯಾಕೆ ರೇಪ್ ಅಟೆಂಪ್ಟ್ ಮಾಡಿದ್ದು ಅನ್ನೋದನ್ನ ಹೇಳಿದರೆ ಸರಿ, ಇಲ್ಲ ಅಂದ್ರೆ ಎಂದು ಮಾತು ನಿಲ್ಲಿಸಿ ಅವನನ್ನೇ ದುರುಗಟ್ಟಿದನು. ಅವನ ಮಾತಿಗೆ ವಕ್ರವಾಗಿ ನಕ್ಕ ಆತ. ಇಲ್ಲ ಅಂದರೆ ಏನು ಮಾಡ್ತೀಯಾ? ನೀನು ಕೂಡ ಒಂದೆರಡು ಏಟು ಹಾಕ್ತೀಯ, ಆಮೇಲೆ ಸುಮ್ಮನಾಗ್ತೀಯ ಅಷ್ಟೆ. ಅಷ್ಟನ್ನು ಬಿಟ್ಟರೆ ಮತ್ತಿನ್ನೇನು ಮಾಡೋಕೆ ಸಾಧ್ಯ ನಿನ್ನಿಂದ ಎಂದು ಕೇಳಿದವನ ಗತ್ತು ಅಷ್ಟು ಏಟು ತಿಂದರೂ ಕಮ್ಮಿಯಾಗಿರಲಿಲ್ಲ. ಅವನ ಮಾತಿಗೆ ಮುಗುಳು ನಕ್ಕ ಕರಣ್ ತನ್ನ ಕೆಳ ಅಧಿಕಾರಿಯ ಕಡೆ ತನ್ನ ಕೈಯನ್ನು ಮುಂದೆ ಚಾಚಿದ. ಆಗ ಅವನ ಕೈ ಮೇಲೆ ಕಟಿಂಗ್ ಪ್ಲೇಯರ್ನ ರೀತಿ ಇರುವ ಒಂದು ವಸ್ತುವನ್ನು ಅವನ ಕೈಗೆ ಕೊಟ್ಟನು. ನಂತರ ಅವನ ಎರಡೂ ಕೈಗೆ ಕಟ್ಟಿರುವ ಹಗ್ಗ ಮಾತ್ರ ಬಿಚ್ಚಿ ಅವನ ಕೈಗಳನ್ನು ರಿಲೀಸ್ ಮಾಡಿ ಎಂದು ಆದೇಶ ಮಾಡಿದಂತೆ ಹೇಳಿದ. ಆಗ ಅವನ ದೇಹಕ್ಕೆ ಮಾತ್ರ ಹಗ್ಗ ಬಿಗಿದು ಅವನು ಹೇಳಿದಂತೆ ಕೈಗಳನ್ನು ರಿಲೀಸ್ ಮಾಡಿದರು. ನಂತರ ಅವನ ಕೈಯನ್ನು ತನ್ನ ಸುಪರ್ದಿಗೆ ತೆಗೆದುಕೊಂಡವನು, ನನ್ನ ಇಷ್ಟು ವರ್ಷ ಸರ್ವಿಸ್ನಲ್ಲಿ ನಾನು ಒಂದೇ ಒಂದು ದಿನ ಕೂಡ ಮೈಕೈ ನೋವು ಮಾಡಿಕೊಂಡು ಕೆಲಸ ಮಾಡಿದ್ದೇ ಇಲ್ಲ ಗೊತ್ತಾ ಎಂದು ಹೇಳಿದವನು ಅವನ ಕೈಯ ಉಗುರನ್ನು ಒಂದೊಂದಾಗಿ ಆ ಕಟಿಂಗ್ ಪ್ಲೇಯರ್ ಸಹಾಯದಿಂದ ಕೀಳೋಕೆ ಶುರು ಮಾಡಿದಾಗ ಅದರ ನೋವಿಗೆ ಚೀರಿಕೊಳ್ಳಲು ಶುರು ಮಾಡಿದ್ದ ಆತ.
ಒಂದೊಂದೇ ಉಗುರು ಕೀಳುತ್ತಿದ್ದ ಹಾಗೆ ರಕ್ತ ಚಿಮ್ಮೋಕೆ ಶುರುವಾಗಿತ್ತು. ಆ ಆ ಏಯ್ ನಿಲ್ಸೋ, ನೀನು ಹೀಗೆ ಮಾಡಿದ ಕೂಡಲೇ ನಾನು ಸತ್ಯ ಹೇಳ್ತೀನಿ ಅಂದ್ಕೊಳ್ಬೇಡ. ಅಷ್ಟಕ್ಕೂ ನಾನೇ ಕೊಲೆಗಾರ ಅನ್ನೋದು ಕನ್ಫರ್ಮ್ ಆಗೋದಕ್ಕೂ ಮೊದಲೇ ನೀನು ಈ ರೀತಿ ನನ್ನ ಮೈ ಮುಟ್ಟೋ ಹಾಗಿಲ್ಲ. ಮೊದಲು ನನ್ನ ಕೋರ್ಟ್ಗೆ ಕರ್ಕೊಂಡು ಹೋಗಿ ಅಲ್ಲಿಂದ ಪರ್ಮಿಷನ್ ತಗೊಂಡು ಬಾ ಎಂದನು ಆ ನೋವಿನಲ್ಲಿಯೂ. ಅಷ್ಟರಲ್ಲಿ ತಾನು ಕುಳಿತ ಜಾಗದಿಂದ ಎದ್ದು ನಿಂತವನು, ಅಲ್ಲಿಂದ ಪರ್ಮಿಷನ್ ತಗೊಳ್ಳೋಕೆ ನಿನ್ನ ಕೋರ್ಟ್ಗೆ ಹ್ಯಾಂಡ್ ಓವರ್ ಮಾಡಿದರೆ ತಾನೆ. ನಿನ್ನ ಇಲ್ಲಿಗೆ ಕರ್ಕೊಂಡು ಬಂದಿರೋದು ಯಾರಿಗೂ ಗೊತ್ತಿಲ್ಲ. ಗೊತ್ತಿರೋದು ಬರೀ ನಿನ್ನ ಹೆಂಡತಿ ಮತ್ತು ನಮ್ಮ ಟೀಮ್ಗಷ್ಟೆ. ನಮ್ಮ ಟೀಮ್ನವರು ನನ್ನ ಆದೇಶ ಇಲ್ಲದೆ ಬಾಯಿ ಬಿಡಲ್ಲ. ಇನ್ನು ನಿನ್ನ ಹೆಂಡತಿ ಬಾಯಿ ಮುಚ್ಚಿಸೋದು ನನಗೆ ದೊಡ್ಡ ಕೆಲಸನೇ ಅಲ್ಲ. ಸೊ ಈಗ ನಿನ್ನ ಸಾಯಿಸಿದರೂ ಕೂಡ ಅದನ್ನು ಹೇಗೆ ಮುಚ್ಚಾಕಬೇಕು ಅನ್ನೋದು ನನಗೆ ಚೆನ್ನಾಗಿ ಗೊತ್ತು ಎಂದು ಹೇಳಿಕೊಂಡು ಅವನ ಸುತ್ತ ನಡೆಯೋಕೆ ಶುರು ಮಾಡಿದರೆ ಅವನ ಮಾತು ಕೇಳಿ ಅದಾಗಲೇ ಅವನ ಹಣೆಯಲ್ಲಿ ಬೆವರ ಹನಿಗಳು ಜಮೆಯಾದವು. ನಂತರ ಅವನೇ ಮಾತು ಮುಂದುವರಿಸಿದವನು, ನೋಡು, ನನಗೆ ಕಾನೂನಿಗಿಂತ ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗೋದು ಇಂಪಾರ್ಟೆಂಟ್. ಅದನ್ನು ಕೋರ್ಟ್ ಕೊಟ್ಟರೂ ಸರಿ ಅಥವಾ ನಾನೇ ಕೊಟ್ಟರೂ ಕೂಡ ನನಗೆ ಸಮಾಧಾನ ಇರುತ್ತೆ ಎಂದು ಹೇಳಿದನು. ನೋಡು, ಹೀಗೆ ಮಾಡೋದ್ರಿಂದ ನಿನಗೇನು ಸಿಗುತ್ತೆ ಹೇಳು? ಅಬ್ಬಬ್ಬಾ ಅಂದರೆ ಈಗಿರೋ ಪೋಸ್ಟ್ನಿಂದ ನೆಕ್ಸ್ಟ್ ಲೆವೆಲ್ಗೆ ಪ್ರಮೋಷನ್ ಸಿಗಬಹುದು ಅಷ್ಟೇ. ಆಗ ಈಗ ಇರೋ ಸಂಬಳಕ್ಕಿಂತ ಹತ್ತಿಪ್ಪತ್ತು ಸಾವಿರ ಜಾಸ್ತಿ ಆಗ್ಬೋದಷ್ಟೆ. ಆದರೆ ನಮ್ಮ ಜೊತೆ ಸೇರಿಕೊ, ನಿನಗೆ ಬೇಕಾದಷ್ಟು ದುಡ್ಡು ಸಿಗುತ್ತೆ. ನೋಡು, ನೀನು ಹ್ಞೂ ಅನ್ನು ಸಾಕು, ಲಕ್ಷದಲ್ಲಿ ಅಲ್ಲ ಕೋಟಿಲಿ ಡೀಲ್ ಮಾಡೋಣ. ನೀನು ಎಷ್ಟು ಕೋಟಿ ಕೇಳ್ತೀಯೋ ಅಷ್ಟು ಕೋಟಿ ಇನ್ನು ಬರೀ ಇಪ್ಪತ್ನಾಲ್ಕು ಗಂಟೆ ಅಷ್ಟರಲ್ಲಿ ನಿನ್ನ ಟೇಬಲ್ ಮುಂದಿರುತ್ತೆ ಎಂದು ಹೇಳಿದವನ ಮಾತಿಗೆ ಹುಬ್ಬೇರಿಸಿದ್ದ ಕರಣ್. ಓ, ಹಾಗಿದ್ರೆ ನಿನ್ನ ಹಿಂದೆ ಇರೋ ಆ ವ್ಯಕ್ತಿ ಭಾರಿ ಕುಳ ಅಂತ ಆಯಿತು ಎಂದವನು ನಂತರ, ಹಾಗಿದ್ರೆ ಜಯಪ್ರಕಾಶ್ ಅವರ ಸಾವು ಕೊಲೆಯಲ್ಲ ಸೂಸೈಡ್ ಅಂತ ಪ್ರೂವ್ ಮಾಡೋಕ್ಕೆ ಸರ್ಕಾರಿ ಅಧಿಕಾರಿಗಳಿಗೆ ಇದೇ ಥರ ದುಡ್ಡಿನ ರುಚಿ ತೋರಿಸಿದ್ದೀರಾ ಅಂತ ಆಯಿತು ಎಂದು ಹೇಳಿದವನು ನಂತರ ಅವನ ಕಪಾಲಕ್ಕೆ ಬೀಸಿ ಹೊಡೆದಿದ್ದ ಕೋಪದಲ್ಲಿ, ನನ್ನ ಏನೋ ಅಂದ್ಕೊಂಡಿದ್ದೀಯ ನೀನು? ನೀನು ಕೊಡೋ ಎಂಜಲು ಕಾಸಿಗೆ ಆಸೆ ಪಡೋನು ಅಂತನಾ? ಅಷ್ಟಕ್ಕೂ ನನ್ನ ಬಗ್ಗೆ ಏನು ಗೊತ್ತು ನಿನಗೆ? ನಾನು ಈ ಕೆಲಸನ ನನ್ನ ಖುಷಿಗೋಸ್ಕರ ಹಾಗೂ ನ್ಯಾಯಕ್ಕೋಸ್ಕರ ಮಾಡೋದೇ ವಿನಃ ಸರ್ಕಾರ ಈ ಕೆಲಸಕ್ಕೆ ದುಡ್ಡು ಕೊಡುತ್ತೆ ಅಂತ ಅಲ್ಲ. ನಮ್ಮಪ್ಪ ಮಾಡಿಟ್ಟಿರೋ ಕೋಟ್ಯಾಂತರ ರೂಪಾಯಿ ಆಸ್ತಿನೇ ಬೇಡ ಅಂತ ಬಿಟ್ಟು ಬಂದು ಈ ಕೆಲಸ ಮಾಡ್ತಾ ಇರೋ ನನಗೆ ದುಡ್ಡಿನ ಆಸೆ ತೋರ್ಸೋಕೆ ಬರ್ತೀಯಾ ಎಂದು ಹೇಳಿದವನೇ ಟೇಬಲ್ ಮೇಲೆ ಇಟ್ಟಿದ್ದ ಪುಟ್ಟ ಚಾಕುವನ್ನು ಎತ್ತಿಕೊಂಡು ಅವನ ಮೈ ಮೇಲೆ ಅದರಿಂದ ಗುರುತು ಮಾಡೋಕೆ ಶುರು ಮಾಡಿದ.
ಆ ಚಾಕು ಅವನ ಚರ್ಮವನ್ನು ಒಂದೊಂದು ಬಾರಿ ಸೀಳಿದಾಗಲೂ ಕೂಡ ಹಲ್ಲು ಕಚ್ಚಿ ಆ ನೋವನ್ನು ತಡೆದುಕೊಳ್ಳುತ್ತಿದ್ದ ಆತ. ಸುಮಾರು ಇಪ್ಪತ್ತು ಇಪ್ಪತ್ತೈದು ಕಡೆ ಚಾಕುವಿನಿಂದ ಗೀರಿ ಗಾಯ ಮಾಡಿದ ನಂತರ ಅವನ ಎದುರು ಇರುವ ಚೇರಿನಲ್ಲಿ ಕುಳಿತುಕೊಂಡನು. ಅವನು ಬಂದು ಕುಳಿತಿದ್ದನ್ನು ನೋಡಿ, ಯಾಕೆ ಇವರುಗಳ ಹಾಗೆ ನಿನಗೂ ಕೂಡ ಸುಸ್ತಾಯ್ತಾ? ನೀನು ನನ್ನ ಇಲ್ಲೇ ಕೊಂದರೂ ಸರಿ, ನಾನು ಮಾತ್ರ ನಿನಗೆ ಸತ್ಯ ಹೇಳಲ್ಲ ಎಂದು ಹಠ ಬಿಡದೆ ಹೇಳಿದಾಗ, ಹೌದಾ, ಮೊದಮೊದಲು ಎಲ್ಲರೂ ಹೀಗೇನೆ ಹೇಳೋದು. ನನ್ನ ಸ್ಟೈಲ್ ಟ್ರೀಟ್ಮೆಂಟ್ ಮುಗಿಯೋ ಅಷ್ಟರಲ್ಲಿ ನಾನೇ ಬೇಡ ಅಂದರೂ ಅವರೇ ಹೇಳ್ತೀನಿ ಅಂತ ಬೇಡ್ಕೋತಾರೆ ಗೊತ್ತಾ ಎಂದು ತುಟಿ ಬೀರಿದವನು ನಂತರ, ತಗೊಂಡು ಬನ್ನಿ ಅದನ್ನು, ಸ್ವಲ್ಪ ಸ್ಟ್ರಾಂಗ್ ಆಗಿ ಇರಲಿ ಎಂದು ಹೇಳಿದ ಐದೇ ನಿಮಿಷಕ್ಕೆ ಒಂದು ಕೆ ಜಿ ಚಿಲ್ಲಿ ಪೌಡರನ್ನು ಹಿಡಿದು ಬಂದ ಒಬ್ಬನನ್ನು ನೋಡಿ ನಂತರ ತನ್ನ ಮೈ ಮೇಲೆ ಆಗಿದ್ದ ಗಾಯಗಳ ಕಡೆ ನೋಡಿಕೊಂಡವನಿಗೆ ಅವರ ಮುಂದಿನ ನಡೆ ಏನು ಅನ್ನೋದು ಅರ್ಥ ಆಗಿ ಭಯದಲ್ಲಿ ಉಗುಳು ನುಂಗಿದ್ದ. ಅದಾದ ಎರಡು ನಿಮಿಷಕ್ಕೆಲ್ಲ ಚಾಕುವಿನಲ್ಲಿ ಕುಯ್ದಿದ್ದ ಕಡೆಯೆಲ್ಲ ಖಾರದ ಪುಡಿಯನ್ನು ತುಂಬಲಾಯಿತು. ಅಷ್ಟೆ, ಮರುಕ್ಷಣವೇ ಸೂರು ಕಿತ್ತು ಹೋಗುವಷ್ಟು ಜೋರಾಗಿ ಚೀರಿಕೊಳ್ಳಲು ಶುರು ಮಾಡಿದಾಗ ಅಲ್ಲಿ ಇದ್ದ ಎಲ್ಲರೂ ತಮ್ಮ ತಮ್ಮ ಕಿವಿಗಳನ್ನು ಮುಚ್ಚಿಕೊಂಡಿದ್ದರು. ಅಮ್ಮ ಉರಿ ಉರಿ ಆ ಉರಿ ಎಂದು ಒಂದೇ ಸಮನೆ ಚೀರುತ್ತಾ ತನ್ನ ಕಾಲನ್ನು ನೆಲಕ್ಕೆ ಬಡಿಯುತ್ತಿದ್ದವನ ಕಣ್ಣಲ್ಲಿಯೂ ಕೂಡ ನೀರಿತ್ತು. ಇಪ್ಪತ್ನಾಲ್ಕು ಗಂಟೆಯಿಂದ ಅನ್ನ ನೀರು ಏನು ಕೊಡದೆ ಲಾಠಿಯಿಂದ ಏಟು ತಿಂದು ಮೈಯೆಲ್ಲ ಬಾಸುಂಡೆ ಬಂದಿತ್ತು. ಇದರ ಜೊತೆಗೆ ಉಗುರು ಕಿತ್ತಿರುವ ನೋವು, ಈಗ ಖಾರ ಪುಡಿಯ ಪ್ರಭಾವದಿಂದ ಅದಾಗಲೇ ಅರೆ ಜೀವವಾಗಿ ಹೋಗಿದ್ದ ಆತ. ನೆಕ್ಸ್ಟ್ ಶಾಕ್ ಟ್ರೀಟ್ಮೆಂಟ್ಗೆ ವ್ಯವಸ್ಥೆ ಮಾಡಿ ಎಂದು ಹೇಳಿದ ಕಿರಣ್ ಮಾತು ಎಂದು ಹೇಳಿದ ಕರಣ್ ಮಾತು ಕೇಳಿ ನಡುಗು ಬಿಟ್ಟಿದ್ದ ಆತ. ಅವನ ದೇಹಕ್ಕೆ ಇನ್ನೂ ತಡೆದುಕೊಳ್ಳುವ ಶಕ್ತಿ ಇರಲಿಲ್ಲ. ಅವನಿಗೆ ತನ್ನ ಬಾಯಿಂದ ಸತ್ಯ ಹೇಳುವವರೆಗೂ ಇವನು ಬಿಡುವುದಿಲ್ಲ ಎಂದು ಗೊತ್ತಾಗಿ ಹೋಗಿತ್ತು. ಆಗ ಕೂಡಲೇ, ಬಿಟ್ಬಿಡಿ ಸರ್, ಪ್ಲೀಸ್ ಬಿಟ್ಬಿಡಿ, ನಿಮಗೆ ಬೇಕಿರೋ ಸತ್ಯ ನಾನೇ ಹೇಳ್ತೀನಿ, ಆದರೆ ಮೊದಲು ನೀರು ಕೊಡಿ, ಉರಿ ತಡ್ಕೊಳ್ಳೋಕಾಗ್ತಾ ಇಲ್ಲ ಎಂದು ಜೋರಾಗಿ ಕೂಗಿಕೊಳ್ಳೋಕೆ ಶುರು ಮಾಡಿದಾಗ ಕರಣ್ ಮುಖದಲ್ಲಿ ವ್ಯಂಗ್ಯ ನಗು ಮೂಡಿತು. ಏನು ಇಷ್ಟು ಬೇಗ ಹೇಳ್ತೀಯಾ? ಇನ್ನೂ ನನಗೆ ಗೊತ್ತಿರೋ ಟ್ರೀಟ್ಮೆಂಟ್ನಲ್ಲಿ ಕಾಲು ಭಾಗ ಕೂಡ ಪ್ರಯೋಗ ಮಾಡಿಲ್ಲ, ಆಗಲೇ ಹೇಳ್ತೀನಿ ಅಂತಿದ್ದೀಯಲ್ಲ. ಇನ್ನು ಸ್ವಲ್ಪ ಹೊತ್ತು ಸುಮ್ಮನೆ ಇರು, ಹೊಸ ಹೊಸ ಟ್ರೀಟ್ಮೆಂಟ್ಗಳನ್ನು ನಿನ್ನ ಮೇಲೆ ಪ್ರಯೋಗ ಮಾಡ್ತೀನಿ, ನಿನಗೂ ಅವುಗಳ ಬಗ್ಗೆ ತಿಳ್ಕೊಂಡ ಹಾಗಾಗುತ್ತೆ ಎಂದು ಹೇಳಿದವನ ಮಾತಿಗೆ, ಸರ್ ಪ್ಲೀಸ್ ಸರ್, ಸತ್ಯ ಹೇಳ್ತೀನಿ ಅಂತ ನಾನೇ ಹೇಳ್ತಾ ಇದ್ದೀನಲ್ವಾ, ಪ್ಲೀಸ್ ಬಿಟ್ಬಿಡಿ ನನ್ನ ಎಂದು ಬೇಡಿಕೊಳ್ಳಲು ಶುರು ಮಾಡಿದಾಗ, ಓಕೆ ಫೈನ್, ನಿನ್ನಿಷ್ಟ ಎಂದವನು ಅವನ ಮೇಲೆ ಒಂದು ಬಕೆಟ್ ನೀರು ತಂದು ಸುರಿಯಿರಿ ಎಂದು ಆದೇಶ ಮಾಡಿದಾಗ ಅವನು ಹೇಳಿದ ಹಾಗೆ ಮಾಡಿದರು. ಪೂರ್ತಿಯಾಗಿ ಉರಿ ಕಮ್ಮಿಯಾಗಲಿಲ್ಲವೆಂದರೂ ಕೂಡ ನೂರರಲ್ಲಿ ನಲವತ್ತರಷ್ಟು ಉರಿ ಕಮ್ಮಿಯಾಗಿತ್ತು. ಹ್ಞೂ, ಈಗ ಹೇಳು ಎಂದು ಅವನ ಮುಖಕ್ಕೆ ಕ್ಯಾಮರಾ ಫೋಕಸ್ ಮಾಡಿ ವಿಡಿಯೋ ರೆಕಾರ್ಡನ್ನು ಸೆಟ್ ಮಾಡಿ ಒಂದು ಚೇರಿಗೆ ಒರಗಿ ಕೂತನು. ಸರ್, ನಾನು ನನಗೆ ಗೊತ್ತಿರೋ ಅಷ್ಟು ಎಲ್ಲ ಸತ್ಯನೂ ಹೇಳ್ತೀನಿ. ಆದರೆ ಇದರಿಂದ ನನ್ನ ಹೆಂಡತಿ ಮಗುವಿನ ಪ್ರಾಣಕ್ಕೆ ಅಪಾಯ ಆದರೆ ಅನ್ನೋ ಭಯ. ನಾನು ನಿಮಗೆ ಸತ್ಯ ಹೇಳಿದ್ದೀನಿ ಅನ್ನೋದು ಗೊತ್ತಾದರೆ ಅವನು ನನ್ನ ಹಾಗೂ ನನ್ನ ಕುಟುಂಬ ಎರಡನ್ನೂ ಜೀವಂತವಾಗಿ ಉಳಿಸಲ್ಲ ಎಂದು ಹೇಳಿವನ ಹೇಳಿದವನ ಧ್ವನಿಯಲ್ಲಿ ಆತಂಕ ಸ್ಪಷ್ಟ. ನೋಡು, ಅದ್ರ ಬಗ್ಗೆ ನಿನಗೆ ಚಿಂತೆ ಬೇಡ. ಅವರಿಗೆ ಪ್ರೊಟೆಕ್ಷನ್ ಕೊಡೋ ಜವಾಬ್ದಾರಿ ನನ್ನದು. ಸೊ ನೀನು ಧೈರ್ಯವಾಗಿ ನಿಜ ಹೇಳಬಹುದು ಎಂದವನು ನಂತರ, ಮೊದಲು ಜಯಪ್ರಕಾಶ್ನ ಸಾಯಿಸಲು ಕಾರಣ ಏನು ಹಾಗೂ ಅದರ ಹಿಂದಿನ ಉದ್ದೇಶ ಏನು ಹಾಗೂ ಆ ಕೊಲೆಯ ಹಿಂದೆ ಇನ್ನೂ ಯಾರ್ಯಾರ ಕೈವಾಡ ಇದೆ ಅನ್ನೋದನ್ನು ಡೀಟೇಲಾಗಿ ಹೇಳು ಎಂದು ಹೇಳಿದಾಗ, ಹೇಳ್ತೀನಿ ಸರ್ ಎಂದು ಒಪ್ಪಿಕೊಂಡು ಎಲ್ಲ ವಿಷಯವನ್ನು ಹೇಳಲು ಶುರು ಮಾಡಿದನು. ಇಷ್ಟು ದಿನ ಅವರ ಸಾವಿಗೆ ಕಾರಣ ಏನು ಎಂದು ಯಕ್ಷಪ್ರಶ್ನೆಯಾಗಿ ಕಾಡುತ್ತಿದ್ದ ಪ್ರಶ್ನೆಗೆ ಕಡೆಗೂ ಉತ್ತರ ಸಿಗುವ ಸಮಯ ಈಗ ಬಂದಿದೆ ಎಂದೇ ಹೇಳಬಹುದು. ಮುಂದುವರಿಯುವುದು.